Hi friends, ಎಲ್ಲರಿಗೂ ನಮಸ್ಕಾರ. ಬಿಗ್ ಬಾಸ್ ಸೀಸನ್ ಹನ್ನೆರಡರ ಆರನೇ ವಾರದ ಕಿಚ್ಚನ ಮೆಚ್ಚುಗೆಯ ಚಪ್ಪಾಳೆಯನ್ನು ಯಾವ ಸ್ಪರ್ಧೆಗೆ ಕಿಚ್ಚ ಸುದೀಪ್ ಅವರು ನೀಡಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಟಿ ವಿಗಿಂತಲೂ ಮುಂಚೆ ಸಂಪೂರ್ಣ ಮಾಹಿತಿಯೊಂದಿಗೆ ತಿಳಿಸ್ಕೊಡ್ತೀನಿ ಬನ್ನಿ. ಹಾಗಾಗಿ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲೇ ಕಾಣುತ್ತಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಮುಂದೆ ಬರುವಂತಹ ಎಲ್ಲ ಬಿಗ್ ಬಾಸ್ ಅಪ್ಡೇಟ್ಸ್ಗಳನ್ನು ನೀವು ಸಹ ಬೇಗನೆ ವೀಕ್ಷಿಸಬಹುದು. ಹೌದು ಫ್ರೆಂಡ್ಸ್, ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಈಗಾಗಲೇ ಆರು ವಾರಗಳು ಕಳೆದರೂ ಕೂಡ ಕೇವಲ ಇಬ್ಬರು ಸ್ಪರ್ಧಿಗಳಿಗೆ ಮಾತ್ರ ಕಿಚ್ಚ ಸುದೀಪ್ ಅವರು ತಮ್ಮ ಮೆಚ್ಚುಗೆಯ ಚಪ್ಪಾಳೆಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ಗಿಲ್ಲಿ ಅವರಿಗೆ ಸಿಕ್ಕಿದರೆ ಮತ್ತು ಎರಡನೇದಾಗಿ ರಘು ಅವರಿಗೆ ಸಿಕ್ಕಿದೆ. ಇನ್ನು ಮೂರನೇ ಸ್ಪರ್ಧಿಯಾಗಿ ಈ ವಾರ ಯಾವ ಸ್ಪರ್ಧಿಗೆ ಸಿಕ್ಕಿದೆ ಅಂತ ನೋಡುವುದಾದರೆ, ಇದರಲ್ಲಿ ಮೊಟ್ಟ ಮೊದಲನೇದಾಗಿ ರಕ್ಷಿತಾ ಅವರು ಮುಂಚೂಣಿಯಲ್ಲಿ ಈ ವಾರದ ಕಿಚ್ಚನ ಚಪ್ಪಾಳೆಯನ್ನು ಪಡೆಯುವುದರಲ್ಲಿ ಇರ್ತಾರೆ. ಅದಾದ ನಂತರ ಧನುಷ್ ಅವರು ಮತ್ತು ಕಾವ್ಯಗೌಡ ಅವರು, ಈ ಮೂರು ಜನ ಸ್ಪರ್ಧಿಗಳು ಸಹ ಮೊದಲನೇ ವಾರದಿಂದಲೂ ಸಹ ಆರನೇ ವಾರದವರೆಗೂ ಕೂಡ ತುಂಬ ಚೆನ್ನಾಗಿ ಟಾಸ್ಕನ್ನು ಹಾಗೆಯೇ ಮನೆಯಲ್ಲಿ ಒಳ್ಳೆ ಬಿಹೇವಿಯರ್ ಆಗಿ ಮೇಂಟೈನ್ ಮಾಡಿ ಬರ್ತಾ ಇದ್ದಾರೆ. ಈ ವಾರ ಕಿಚ್ಚನ ಚಪ್ಪಾಳೆ ಕಿಚ್ಚ ಸುದೀಪ್ ಅವರು ಯಾರಿಗೆ ಕೊಟ್ಟಿದ್ದಾರೆ ಅಂತ ನೋಡುವುದಾದರೆ ಅದು ಬೇರೆ ಯಾರೂ ಅಲ್ಲ, ಧನುಷ್ ಗೌಡರವರಿಗೆ ಕಿಚ್ಚ ಸುದೀಪ್ ಅವರು ಈ ವಾರದ ಕಿಚ್ಚನ ಚಪ್ಪಾಳೆಯನ್ನು ನೀಡಿದ್ದಾರೆ ಅಂತ ಹೇಳ್ಬೋದು. ಇದಕ್ಕೆ ಕಿಚ್ಚ ಅವರು ಧನುಷ್ ಅವರಿಗೆ ಹೇಳ್ತಾರೆ, ನಿಮ್ಮ ಗ್ರಾಫ್ ಕಳೆದ ಮೂರು ವಾರಗಳಿಂದ ತುಂಬ ಮೇಲೆ ಹೋಗ್ತಾ ಇದೆ, ಹಾಗೆಯೇ ನೀವು ಬೇಕಂತ ಎಲ್ಲೂ ಕೂಡ ಜಗಳ ಮಾಡಲ್ಲ, ಎಲ್ಲಿ ಮಾತಾಡಬೇಕು ನೀವು ಅಲ್ಲಿ ಮಾತಾಡ್ತಿದ್ದೀರಾ, ನನಗೆ ಅದು ತುಂಬ ಇಷ್ಟ ಆಗ್ತಿದೆ ಅಂತ ಕಿಚ್ಚ ಸುದೀಪ್ ಅವರು ಧನುಷ್ ಅವರಿಗೆ ಹೊಗಳುತ್ತಾ ಈ ವಾರದ ಕಿಚ್ಚನ ಚಪ್ಪಾಳೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಧನುಷ್ ಅವರು ತುಂಬ ಎಮೋಷ್ನಲ್ ಆಗ್ತಾರೆ ಅಂತ ಹೇಳ್ಬೋದು. ಯಾಕಂದರೆ ಮೊದಲೆರಡು ವಾರಗಳಿಂದ ಅವರಿಗೆ ನೀವು ಕಾಣಿಸ್ತಾ ಇಲ್ಲ, ಆ ಥರ ಈ ಥರ ಎಲ್ಲ ಟೀಕೆಗಳನ್ನು ಸ್ಪರ್ಧಿಗಳು ಹಾಗೆ ಕಿಚ್ಚ ಅವರು ಸಹ ಮಾಡ್ತಾ ಇದ್ರು. ಆದರೆ ಕೊನೆಯಲ್ಲಿ ಕಿಚ್ಚ ಅವರೇ ಅವರಿಗೆ ಹೊಗಳಿ ಈ ವಾರದ ಕಿಚ್ಚನ ಚಪ್ಪಾಳೆಯನ್ನು ಕೊಟ್ಟಿದ್ದಕ್ಕೆ ಧನುಷ್ ಅವರು ತುಂಬ ಎಮೋಷ್ನಲ್ ಆಗಿ ಕಿಚ್ಚ ಸುದೀಪ್ ಅವರಿಗೆ ತುಂಬ ಧನ್ಯವಾದಗಳು ಸಹ, ಹಾಗೆ ಅಭಿಮಾನಿಗಳಿಗೆ ಧನ್ಯವಾದಗಳು ಸಹ ಹೇಳ್ತಾರೆ ಅಂತ ಹೇಳ್ಬೋದು. ಇದಿಷ್ಟು ಈ ವಾರದ ಕಿಚ್ಚನ ಚಪ್ ಪಂಚಾಯಿತಿಯ ಸಂಪೂರ್ಣ ಅಪ್ಡೇಟ್ಸ್ ಆಗಿದೆ. Thank you friends.